ಕೂತು ಉಣ್ಣೊನಿಗೆ ಕುಡಿಕೆ ಹೊನ್ನು ಸಾಲದು ಎಂಬುದು ಕನ್ನಡದ ಒಂದು ಜನಪ್ರಿಯ ಗಾದೆ. ಇದರ ಅಕ್ಷರಶಃ ಅರ್ಥವೆಂದರೆ, ಯಾವನೊಬ್ಬ ಕೆಲಸ ಮಾಡದೆ ಸುಮ್ಮನೆ ಕುಳಿತುಕೊಂಡು ತಿನ್ನುತ್ತಾನೋ, ಅಂದರೆ ದುಡಿಯದೆ ಬದುಕು ನಡೆಸುತ್ತಾನೋ, ಅವನಿಗೆ ಒಂದು ಕುಡಿಕೆ ತುಂಬ ಚಿನ್ನವೂ ಸಾಲುವುದಿಲ್ಲ. ಇಲ್ಲಿ ಕುಡಿಕೆ ಎಂದರೆ ಅಳತೆಯ ಒಂದು ಸಾಧನ ಅಥವಾ ಪಾತ್ರೆ ಮತ್ತು ಹೊನ್ನು ಎಂದರೆ ಚಿನ್ನ. ಅಂದರೆ ಎಷ್ಟೇ ಸಂಪತ್ತು ಸಿಕ್ಕಿದರೂ ಅದನ್ನು ಬಳಸುವವನು ದುಡಿಯದೇ ಇದ್ದರೆ ಆ ಸಂಪತ್ತು ಬೇಗನೆ ಬರಿದಾಗಿ ಹೋಗುತ್ತದೆ ಎಂಬುದೇ ಈ ಗಾದೆಯ ಆಶಯ. ಗಾದೆಯ ಆಳವಾದ ಅರ್ಥ. ಈ ಗಾದೆ ಕೇವಲ ಹಣದ ಬಗ್ಗೆ ಮಾತ್ರವಲ್ಲ, ಜೀವನದ ಬಗ್ಗೆ ಒಂದು ಮಹತ್ವದ ಪಾಠವನ್ನು ಹೇಳುತ್ತದೆ. ಇದು ದುಡಿಮೆಯ ಮಹತ್ವವನ್ನು, ಪರಿಶ್ರಮದ ಅನಿವಾರ್ಯತೆಯನ್ನು ಒತ್ತಿ ಹೇಳುತ್ತದೆ. ಕೆಲಸ ಮಾಡದೆ ಕೇವಲ ಇರುವ ಸಂಪತ್ತನ್ನು ಬಳಸಿಕೊಂಡು ಬದುಕಲು ಪ್ರಯತ್ನಿಸಿದರೆ ಅದು ಎಷ್ಟೇ ದೊಡ್ಡ ಸಂಪತ್ತಾಗಿದ್ದರೂ ಒಂದು ದಿನ ಮುಗಿದು ಹೋಗುತ್ತದೆ. ಇದು ವ್ಯಕ್ತಿಯ ಸೋಮಾರಿತನ ಮತ್ತು ದೂರದೃಷ್ಟಿಯ ಕೊರತೆಯನ್ನು ಎತ್ತಿ ತೋರಿಸುತ್ತದೆ. ಈ ಗಾದೆಯು ನಮಗೆ ಈ ಕೆಳಗಿನ ಅಂಶಗಳನ್ನು ಮನವರಿಕೆ ಮಾಡಿಕೊಡುತ್ತದೆ. ದುಡಿಮೆಯೇ ದೊಡ್ಡಪ್ಪ. ಜೀವನದಲ್ಲಿ ಯಶಸ್ಸು ಗಳಿಸಲು ಮತ್ತು ನೆಮ್ಮದಿಯಿಂದ ಬದುಕಲು ಶ್ರಮ ಬಹಳ ಮುಖ್ಯ. ಸಂಪತ್ತಿನ ಸದ್ಬಳಕೆ. ಹಣ ಅಥವಾ ಸಂಪತ್ತು ಇದ್ದ ಮಾತ್ರಕ್ಕೆ ಸುಮ್ಮನೆ ಕುಳಿತುಕೊಳ್ಳಬಾರದು. ಅದನ್ನು ಹೆಚ್ಚಿಸುವ ಅಥವಾ ಸದುಪಯೋಗಪಡಿಸಿಕೊಳ್ಳುವ ಮಾರ್ಗಗಳನ್ನು ಕಂಡುಕೊಳ್ಳಬೇಕು. ಅತಿಯಾದರೆ ಅಮೃತವೂ ವಿಷ. ಎಷ್ಟೇ ದೊಡ್ಡ ಸಂಪತ್ತು ಇದ್ದರೂ ಅದನ್ನು ಅತಿಯಾಗಿ ಮತ್ತು ಅಕಾರಣವಾಗಿ ಬಳಸಿದರೆ ಅದು ಶೀಘ್ರವಾಗಿ ನಾಶವಾಗುತ್ತದೆ. ಭವಿಷ್ಯದ ಚಿಂತನೆ. ಕೇವಲ ವರ್ತಮಾನದ ಬಗ್ಗೆ ಚಿಂತಿಸದೆ ಭವಿಷ್ಯದ ಬಗ್ಗೆಯೂ ಯೋಚಿಸಿ ದುಡಿಯಬೇಕು. ಒಟ್ಟಾರೆ ಈ ಗಾದೆಯು ಮನುಷ್ಯನಿಗೆ ದುಡಿಯುವ ಪ್ರೇರಣೆಯನ್ನು ನೀಡುತ್ತದೆ ಮತ್ತು ಸೋಮಾರಿತನದಿಂದ ದೂರವಿರಲು ಪ್ರೇರೇಪಿಸುತ್ತದೆ. ನಿರಂತರ ಪರಿಶ್ರಮದಿಂದ ಮಾತ್ರ ನಾವು ಯಶಸ್ವಿ ಮತ್ತು ಸುರಕ್ಷಿತ ಜೀವನವನ್ನು ಕಟ್ಟಿಕೊಳ್ಳಬಹುದು ಎಂಬುದು ಇದರ ಸಾರ.